ಶಿಕ್ಷಕರಿಗೆ ಯಾವ ತರ ಬರಿಬೇಕು, ಗೆಳತಿಗೆ ಯಾವ ತರ ಬರಿಬೇಕು ಅನ್ನೋದ ಗೊತ್ತಾಗೈತಿ ಈಗ.
ಹಾ.
ಇಲ್ಲಿ ಪತ್ರದ ಪಯಣವನ್ನು ಗಮನಿಸೋಣ ಅಂತ ಹೇಳಿ ಅಂದ್ರ ಈಗ ನಿಮಗೊಂದ್ ಪತ್ರ ಬರ್ದು ಅಂದ್ರ ಈಗ ಜ್ಯೋತಿ ಕಮಲಾಕ್ಷಿ ನಿನ್ನೆ ಪತ್ರ ಬರ್ದಿದ್ರು, ಅದ್ ಹೆಂಗ್ ಹೋಗಿ ಮುಟ್ತೈತ್ರಿ ಅಂತ ಕೇಳ್ಬೋದು.
ಹಾ. ಹಾ. ಹಾ.
ಅದಕ್ಕ ಅದರದೇ ಆದಂತ ಏನೈತಿ ನಿಯಮಗಳದಾವ, ಪ್ರೊಸೆಸ್ ಐತಿ.
ಹಾ. ಹಾ.
ಅದ್ ಹೆಂಗೈತಿ, ಏನೇನಾಗಲ್ಲ ಪತ್ರ ಬರೆಯನ ಎಲ್ಲಿ ಹೋಗ್ತೈತಿ, ಅವ್ ಹೆಂಗ್ ಹೆಂಗ್ ಹೋಗಿ ಮುಟ್ತೈತಿ ಅನ್ನೋದು ಇಲ್ಲಿ ಕೊಟ್ಟಾರ.
ಹಾ.
ಒಂದೊಂದಾಗಿ ತಿಳ್ಕೊಳ್ಳೋದು. ಹೆಂಗ್ ಪತ್ರ ಹೋಗಿ ಅವ್ರಿಗೆ ಮುಟ್ತೈತಿ ಅದು.
ಹಾ.
ಪತ್ರದ ಪಯಣ,
ಪತ್ರದ ಪಯಣ.
ಪತ್ರದ ಪತ್ರದ ಪಯಣವನ್ನು ಗಮನಿಸೋಣ. ಪಯಣ, ಹಾ ಪಯಣ ಅಷ್ಟೇ. ಹಾ ಪತ್ರದ ಪಯಣ ಅದಕ್ಕೇನು ಕಾಲ್ ಇರ್ತಾವನ್ರಿ, ಹೆಂಗ್ ಹೋಗಿ ಮುಟ್ತೈತಿ, ಹೆಂಗ್ ಹೋಗ್ತೈತಿ ಅದ ಅಂತ ಕೇಳ್ಬೋದು. ಈಗ ನೀವ ನಿಮ್ಮ ಬೇರೆ ಊರಿನೊಳಗ ಯಾರು ಇರ್ತಾರೋ, ನಿಮ್ಮ ಅತ್ತಿ ನಿಮ್ಮ ಮಾಮ ಯಾರು ಇರ್ತಾರಲ್ಲ, ಅವ್ರಿಗೆ ಪತ್ರ ಬರಿಬೇಕಾದ್ರ ಅದ್ ಹೆಂಗ್ ಹೋಗ್ತೈತಿ ಅದ ಅದ್ ನಿಮಗ್ ಗೊತ್ತಿಲ್ಲ.
ಹಾ. ಹಾ.
ಒಟ್ಟು ಪತ್ರ ಬರೀದಷ್ಟು ಗೊತ್ತೈತಿ.
ಹಾ.
ಅದ್ ಹೆಂಗ್ ಹೋಗಿ ಅವ್ರ ಮನಿಗ್ ತಲುಪ್ತೈತಿ. ಈಗ ಫಸ್ಟ್ ಫಸ್ಟ್ನೇದ್ ಏನಂದ್ರ ಇಲ್ಲ ನೋಡ್ರಿ, ಫಸ್ಟಿಗೆ ಏನ್ ಮಾಡ್ಬೇಕು, ನಾವು ಪತ್ರ ತಗೋತೇವು, ಅಂಗಡಿ ಒಳಗ್ ಪತ್ರ ತಗೋತೇವು.
ಹಾ.
ಪತ್ರ ತಗೊಂಡ ತಕ್ಷಣ ಏನ್ ಮಾಡ್ಬೇಕು, ಪತ್ರ ಬರಿಬೇಕು.
ಹಾ.
ಫಸ್ಟ್ ಏನ್ ಮಾಡ್ಬೇಕು ಕಾರ್ತಿಕ?
ಹಾ.
ಫಸ್ಟ್ ಪತ್ರ ಬರಿಬೇಕು. ಪತ್ರವನ್ನು ಬರೆಯುವುದು. ಪತ್ರವನ್ನು
ಪತ್ರವನ್ನು ಮುದ್ರೆ ಹಾಕುವುದು.
ತೆಗೆಯುವುದು. ಫಸ್ಟ್ ಬರೀದಾಗ ನಾ ಪೋಸ್ಟ್ ಒಳಗ ಅಲ್ಲಿ ಅಂಚೆ ಪೆಟ್ಟಿಗೊಳಗ ಹಾಕ್ತಿವಿ ನಾವು.
ಹಾ.
ಹಾಕಿದ ಕೂಡಲೇ ಪೋಸ್ಟ್ ಮ್ಯಾನ್ ಏನ್ ಮಾಡ್ತಾನೋ, ಹೊರಗೆ ತೆಗಿತಾನ ಅದನ್ನ. ತೆಗೆಯುವುದು. ಅಂಚೆ ಪೆಟ್ಟಿಗೆಯಿಂದ ತೆಗೆದ ಪತ್ರಗಳಿಗೆ ಮುದ್ರೆ ಹಾಕುವುದು. ಅಂಚೆ ಪೆಟ್ಟಿಗೆಯೊಳಗಿಂದ ಏನ್ ತೆಗೆದಿರ್ತಾನ ಅವಕ್ಕ ಏನ ಸಿಕ್ಕ ಹೊಡಿತಾರಲ್ಲ. ಮೂರನೇ, ಅಂಚೆ ಪೆಟ್ಟಿಗೆಯಿಂದ ತೆಗೆದ ಪತ್ರಗಳಿಗೆ
ತೆರೆದ ಪತ್ರಗಳಿಗೆ
ಮುದ್ರೆ ಹಾಕುವುದು.
ಮುದ್ರೆ ಹಾಕುವುದು.
ಮುದ್ರೆ ಹಾಕುವುದು. ಅವಕ್ಕೆಲ್ಲ ಏನ್ ಮಾಡ್ತಾರೋ ಪತ್ರಗಳಿಗೆ ಸಿಕ್ಕ ಹೊಡಿತಾರ.
ಹಾ.
ಆಮೇಲೆ ಮುದ್ರೆ ಹಾಕಿದ ಪತ್ರಗಳನ್ನು ರವಾನಿಸುವುದು. ಮುದ್ರೆ ಹಾಕಿದ ಪತ್ರಗಳನ್ನು ಏನ್ ಮಾಡ್ತಾರೋ ಎಲ್ಲಾ ಗಂಟೊಳಗ ಯಾವ್ಯಾವ ಯಾವ್ಯಾವ ಊರಿಗೆ ಹೋಗೋದಾವ ಅನ್ನೋದು ಎಲ್ಲಾ ಚಿಹ್ನೆ ಹಾಕಿರ್ತಾರೆ.
ಹಾ ಹಾ
ಮುದ್ರೆ ಹಾಕಿದ ಪತ್ರಗಳನ್ನು ರವಾನಿಸುವುದು. ಆಮೇಲೆ ಎಲ್ಲ ಯಾವ್ಯಾವ ಊರಿಗೆ ಹೋಗೋದಾವ ಅನ್ನೋದೆಲ್ಲ ಸೆಪರೇಟ್ ಮಾಡಿ ಆಯಾ ಊರಿಗೆ ಕಳಿಸ್ತಾರೆ. ಕಳಿಸಿ ಬಂದ ಪತ್ರ ಅಲ್ಲಿ ಆ ಊರಾಗ ಹೋದ ತಕ್ಷಣ ಯಾವ್ಯಾವ ಪತ್ರ ಬಂದಿರ್ತಲ್ಲ ಅವ್ ಏನ್ ಮಾಡ್ತಾರೋ ಯಾವ್ಯಾವ ವಿಳಾಸ ಕಳಿಸ್ಬೇಕಾಗಿರ್ತೈತಿ. ಈಗ ಕಾರ್ತಿಕ್ ಅದಲ್ಲ, ಕಾರ್ತಿಕ್ ಶಿವನೂರ್ ಅಂತ ಹೇಳಿ ಬಂದಿರ್ತೈತಿ, ಅದ್ರೊಳಗೆ ಕೊಟ್ಲಿ ಬಂದಿರ್ತೈತಿ ಅದು. ಈಗ ಬೇರೆ ಊರಾಗ ಅವ್ರ ಚಿಕ್ಕಪ್ಪ ದೊಡ್ಡಪ್ಪ ಇರ್ತಾರ, ಅವ್ರು ಪತ್ರ ಹಾಕಿರ್ತಾರ, ಯಾವ್ಯಾವ ಊರಿಗೆ ಕಳಿಸ್ಬೇಕನ್ನೋದು ಈಗ ಚೀಲ್ನಾಗ ಬಂದಿರ್ತೈತಿ, ಅದು ಕೊಟ್ಲಿ ಬಂದಿರ್ತೈತಿ. ಕೊಟ್ಲಿಗೆ ಬಂದ ಕೂಡಲೇ ಪೋಸ್ಟ್ ಮ್ಯಾನ್ ಏನ್ ಮಾಡ್ತಾನೋ, ಇಲ್ಲಿ ಪೋಸ್ಟ್ ಮ್ಯಾನ್ ಏನಿರ್ತಾನಲ್ಲ ಅವ ತೆಗೆದು ನೋಡ್ತಾನ ಯಾವ ವಿಳಾಸಕ್ಕೆ ಯಾವ್ಯಾವ ಪತ್ರಗಳನ್ನ ಕಳಿಸ್ಬೇಕಂತ ಹೇಳಿ. ಈಗ ಕಾರ್ತಿಕ್ ಶಿವನೂರ್ ಅಂತ ಹೇಳಿತ್ತಂದ್ರ ಸೀದಾ ಬಂದ್ ಏನ್ ಮಾಡ್ತಾನವ, ಪತ್ರ ತಗೊಂಡ ಕಾರ್ತಿಕ್ ಶಿವನೂರ್ ಮನಿಗ್ ಹೋಗಿ ಪತ್ರ ಕೊಡ್ತಾನ. ಐದನೇದೇನು, ಬಂದ ಪತ್ರಗಳನ್ನು ವಿಳಾಸಕ್ಕೆ ಅನುಗುಣವಾಗಿ ವಿಂಗಡಿಸುವುದು. ಬಂದ ಪತ್ರಗಳನ್ನು ವಿಳಾಸಕ್ಕೆ ಅನುಗುಣವಾಗಿ ವಿಂಗಡಿಸುವುದು. ಆರನೇದು ಆರನೇದು ಏನ್ ಮಾಡ್ಬೇಕು?
ಹಾ
ಬಂದ ಪತ್ರಗಳನ್ನು ಓದುವುದು. ಎಲ್ಲಿ ಹೋಗಿ ಮುಟ್ಟಿಸ್ತಾನ ನಾವು, ಮುಟ್ಟಿಸ್ ಮುಟ್ಟಿಸಿದ ಕೂಡಲೇ ಏನ್ ಕೆಲಸ?
ಹಾ ಹ್ಮ್
ಓದುವುದು. ಬಂದ ಪತ್ರಗಳನ್ನು ಓದುವುದು. ಹ್ಮ್ ಇಷ್ಟೈತ್ ನೋಡಿ.
ಹಾ ರೀ.
ಒಂದ್ ಪತ್ರ ಹೋಗಿ ನೀವ್ ಯಾರಿಗ್ ಬರ್ದಿರ್ತಿರಲ್ಲ, ಆ ಪತ್ರ ಹೋಗಿ ಅವ್ರಿಗೆ ಸೇರ್ಬೇಕಾದ್ರ ಇಷ್ಟೆಲ್ಲ ಐತಿ ಕೆಲಸ.
ಹಾ ಹಾ
ಈಗ ನೀವು ಪತ್ರ ಫಸ್ಟ್ ಏನ್ ಮಾಡ್ಬೇಕು? ಪತ್ರ ಬರಿಬೇಕು.
ಹಾ.
ಪತ್ರ ಬರೆದ ತಕ್ಷಣ ಎರಡನೇದು ಏನ್ ಮಾಡ್ಬೇಕು? ಅಂಚೆ ಪೆಟ್ಟಿಗೆಯಿಂದ ಪತ್ರವನ್ನು ತೆಗೆಯೋದು. ಅಂದ್ರ ಬರದ ಏನ್ ಮಾಡ್ತೀರಿ? ಅಂಚೆ ಪೆಟ್ಟಿಗೆ ಒಳಗ್ ಹಾಕ್ತೀರಿ. ಆ ಹಾಕನ ಏನ್ ಮಾಡ್ತಾನ ಅವ ಪೋಸ್ಟ್ ಮ್ಯಾನ? ಅಂಚೆ ಪೆಟ್ಟಿಗೆಯಿಂದ ಪತ್ರವನ್ನ ಹೊರ ತೆಗಿತಾನ. ಅಂಚೆ ಪೆಟ್ಟಿಗೆಯಿಂದ ತೆಗೆದ ಪತ್ರಗಳಿಗೆ ಮುದ್ರೆ ಹಾಕುವುದು. ಅವ್ರು ಏನ್ ಮಾಡ್ತಾರೋ? ಸಿಕ್ಕ ಹೊಡಿತಾರ ಅದ್ರ ಮೇಲೆ. ಮುದ್ರೆ ಹಾಕಿದ ಪತ್ರಗಳನ್ನು ರವಾನಿಸುವುದು. ಎಲ್ಲಾ ಯಾವ್ಯಾವ ಊರಿಗೆ ಹೋಗ್ಬೇಕಾಗಿರ್ತೈತಿ ಎಲ್ಲಾ ಏನ್ ಮಾಡ್ತಾನವ, ಚೀಲದಾಗ ಹಾಕಿ ಆಯಾ ಊರಿಗೆ ಕಳಿಸ್ತಾನ ಪೋಸ್ಟ್ ಮ್ಯಾನ್.
ಹಾ.
ಬಂದ ಪತ್ರಗಳನ್ನು ಆಯಾ ವಿಳಾಸಕ್ಕೆ ಅನುಗುಣವಾಗಿ ವಿಂಗಡಿಸುವುದು. ಬಂದಿರ್ತಾವ ಎಲ್ಲ ಪತ್ರ, ಅವಾಗ ಯಾವ್ಯಾವ ವಿಳಾಸಕ್ಕೆ ಯಾವ್ಯಾವ ಪತ್ರ ಕೊಡ್ಬೇಕಾಗಿತ್ತು ಅನ್ನೋದು ಎಲ್ಲಾ ವಿಳಾಸಗಳನ್ನ ನೋಡ್ತಾನ, ಮನೆ ಅಡ್ರೆಸ್ ನೋಡ್ತಾನ ಪೋಸ್ಟ್ ಮ್ಯಾನ್.
ಹಾ. ಹಾ. ಹಾ.
ಆಮೇಲೆ ಲಾಸ್ಟ್ ಬಂದ ಪತ್ರಗಳನ್ನು ಓದುವುದು.
ಹಾ. ಫೋನ್.
ಲಾಸ್ಟ್ ಇಲ್ಲಿ ಬರ್ದವ್ರು ಬೇರೆ, ಓದೋರು ಬೇರೆ, ಹೌದಿಲ್ಲ?
ಅರೆ. ಹಾ.
ನೀವು ಯಾರಿಗೆ ಬರ್ದಿರ್ತೀರಿ ಅವ್ರು ಓದ್ತಾರ, ಬರ್ದವ್ರು ನೀವು ಯಾರಿಗೆ ಬರ್ದಿರ್ತೀರಲ್ಲ ಅವ್ರು ಓದ್ತಾರ.
ಹಾ. ಹಾ.
ಈಗ ಓದೈತೆ, ಅದು ಖಾಲಿ ಇರುದಿಲ್ಲ ಪತ್ರಕ್ಕ.
ಹಾ.
ನೀವು ಪತ್ರ ಬರೋಣ ಅವ್ರ ಮನೆಗೆ ಹೋಗಿ ಮುಟ್ಟಾಕ ಅದಕ್ಕ ಖಾಲಿ ಇರುದಿಲ್ಲ.
ಕಾಲು. ಕಾಲು.
ಇಟ್ಟೆಲ್ಲಾ ಪ್ರೊಸೆಸ್ ಐತೆ ಅದು ಹೋಗಿ ಮುಟ್ಬೇಕಾದ್ರೆ.
ಹಾ.
ಇಲ್ಲಿ ಚಿತ್ರ ಕೊಟ್ಟಾರ ನೋಡ್ರಿ.
ಹಾ.
ಫಸ್ಟ್ ಕೂತ ಪತ್ರ ಬರಿಲತ್ತಾರ ಇಲ್ಲಿ, ಹೌದಿಲ್ಲ?
ಹಾ.
ನೆಕ್ಸ್ಟ್ ಪೋಸ್ಟ್ ಪೋಸ್ಟ್ ಬಾಕ್ಸ್ ಒಳಗ ಹಾಕ್ಲತ್ತಾರ. ಆಮೇಲೆ ಮುದ್ರೆ ಸಿಕ್ಕ ಹೊಡ್ಲತ್ತಾರ.
ಹಾ.
ಇಲ್ಲಿ ಆಯಾ ವಿಳಾಸಕ್ಕೆ ಅನುಗುಣವಾಗಿ ಅದನ್ನ ಪತ್ರಗಳನ್ನ ವಿಂಗಡಣೆ ಮಾಡ್ಲತ್ತಾರ. ಇಲ್ಲೆಲ್ಲ ಚೀಲನಾಗ ಹಾಕ್ಯಾರ.
ಹಾ.
ಆಮೇಲೆ ಲಾಸ್ಟ್ ಬಂದ ಪತ್ರ ಓದ್ಲತ್ತಾರ.
ಹಾ.
ಇದು ಪತ್ರ ಹೆಂಗ್ ಹೋಗ್ತೈತೆ ಅನ್ನೋದು ಗೊತ್ತಾಯ್ತು?
ಹಾರಿ.
ಆ, ಇದನ್ನ ಬರ್ಕೋರಿ. ಪತ್ರದ ಪಯಣ.
ಹಾ.
ಪತ್ರದ ಪಯಣ ಅಂದ್ರ ಪತ್ರ ನಡ್ಕೊಂಡು ಹೋಗುದಿಲ್ಲ.
ಹಾ.
ಇದೆಲ್ಲ ಎಷ್ಟು ಪ್ರೊಸೆಸ್ ಐತಿ, ಇದ್ರ ಮುಖಾಂತರ ಪತ್ರ ಹೋಗುದು.
ಹಾ.
ಪ- ಪ- ಬರೆದ ಪತ್ರವನ್ನು ಎದ್ರಾಗ ಹಾಕ್ಬೇಕು?
ಅಂಚೆ ಅಂಚೆ.
ಹಾ, ಅಂಚೆ ಪೆಟ್ಟಿಗೆ.
ಅಂಚೆ.
ನಾವೆಲ್ಲಾ ಪತ್ರವ ಹಾಕೋದಕ್ಕ ನಾವು ಅಂಚೆ ಪೆಟ್ಟಿಗೆ ಅಂತ ಕರಿತೀವಿ.
ಹಾ.
ಅದ್ರ ಪತ್ರಗಳನ್ನ ಯಾರು ಒಯ್ತಾರು?
Post man.
ಹಾ, ಪೋಸ್ಟ್ ಮ್ಯಾನ್. ಪತ್ರಗಳನ್ನ ಎಲ್ಲಾ ಮನಿ ಮನಿಗೆ ತಲುಪ್ಸಂಗ ಏನಂತ ಕರಿತೀವಿ ನಾವ? Post man.